ಈಗ ಎರಡು ಸಲ ಅರ್ಥ ಮಾಡಿಕೊಳ್ಬೇಕು.
ಸನ್ಮಾ ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಅದ ಪ್ರತಿಪಕ್ಷ ನಾಯಕರೇ, ನಿಮ್ಮಿಂದ ಇಲ್ಲಿಂದ ಇಬ್ರು, ಇಲ್ಲಿಂದ ಮತ್ತೆ ಯಾಕೆ ಚರ್ಚೆ ಉತ್ತರ ಕೊಡ್ಲಿಕ್ಕಿದೆ, ಬಿಲ್ ಎಲ್ಲ ಪಾಸ್ ಆಗ್ಲಿಕ್ಕಿದೆ. ಆದ್ರೆ ಎಲ್ಲಿದಾನೆ ಹೇಳುದು ಬೇಡ, ಸವಿವರವಾಗಿ ಇದಕ್ಕೆ ಸೀಮಿತವಾಗಿ ಯ- ಇದಕ್ಕೆ ಒಂದು ಎಲ್ಲರಿಗೂ ಕೂಡ ಗೌರವ ಬರುತ್ತೆ ಚರ್ಚೆ ಆಗ್ಲಿ ಅಂತ ಹೇಳಿಕ್ಕೆ. ಯಾಕೆಂದ್ರೆ ಇದು ಇಡೀ ರಾಜ್ಯ ದೇಶ ನೋಡ್ತದೆ. ನಿಮ್ಮ ಚರ್ಚೆ ಕೂಡ ಅದೇ ರೀತಿ ಅತ್ಯಂತ ಮಹತ್ವ ಚರ್ಚೆ ಇದ್ರೆ ಆ ಆರೋಪಿಗಳಿಗಿದ್ದವರಿಗೆ ಕೂಡ ಬೈಗೆ ಬರ್ತಾರೆ, ಅರೆಸ್ಟ್ ಆಗ್ತಾರೆ, ಇಲ್ಲಿ ಕೂಡ ಗೌರವ ಸಿಗ್ತದೆ.
ತನ್ನೆ ಏನೋ ಒಂದು ಚರ್ಚೆ ಮಾಡಬೇಕು, ಉತ್ತರ ಕೊಡಬೇಕು, ಅವ್ರೇನೋ ಅದು ಅಲ್ಲ.
ಓಕೆ ಓಕೆ
ನಮ್ಮ ಭಾರತದ ಏಕತೆ, ನಮ್ಮ ದೇಶದ ಇವತ್ತಿನ ದುಸ್ಥಿತಿ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡೋಂಥದ್ದು.
ಮೈಕ್ ಅಲ್ಲ.
ಯಾಕಂದ್ರೆ ಅಧ್ಯಕ್ಷರೇ, ನಿನ್ನೆ ನಡೆದಂಥ ಘಟನೆ ಇದನ್ನ ಒಂದು ರೀತಿ ಸಮರ್ಥನೆ ಮಾಡ್ಕೋದ್ರ ಸಲುವಾಗಿ ಯಾವುದಾದ್ರೂ ಉದಾಹರಣೆಗಳನ್ನು ಕೊಟ್ಟು ಚುನಾವಣೆ ಸಂದರ್ಭದಲ್ಲಿ ಇಂಥವು ನಡೀತವೆ ಅನ್ನುವಂಥದ್ದನ್ನು ಹೇಳೋದ್ರ ಮೂಲಕ ಇಡೀ ಒಂದು ಪ್ರಕರಣವನ್ನು ಮುಚ್ಚಿ ಹಾಕುವಂಥ ವ್ಯವಸ್ಥಿತವಾಗಿ ಈ ಸರ್ಕಾರ ಮಾಡಬಾರ್ದು. ಅದು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಯಾವುದೇ ಪಕ್ಷ ಇದ್ರೂ ನಮಗೆ ದೇಶ ಮುಖ್ಯ. ದೇಶಕ್ಕಿಂತ ಯಾವ ಪಕ್ಷನೂ ಯಾವ ವ್ಯಕ್ತಿನೂ ದೊಡ್ಡವನಲ್ಲ ಅಧ್ಯಕ್ಷರೇ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಲಕ್ಷಾಂತರ ಜನರ ಬಲಿದಾನ ಇದೆ. ಏನೋ ಯಾರೋ ಒಬ್ರಿಬ್ಬರಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಧ್ಯಕ್ಷರೇ. ಎಲ್ಲೋ ಹಳ್ಳಿಗಳಲ್ಲಿರುವಂತಹ ಸಾಮಾನ್ಯ ಯುವಕರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಲ್ಲೇ ಚಾಂದ್ ಏನು ಭಗತ್ ಸಿಂಗ್ ಅಂತವರು ಗಲ್ಲಿಗೇರಿಸುವಂಥದ್ರ ಜೊತೆಗೆ ನೂರಾರು ವರ್ಷಗಳ ತಪಸ್ಸಿನ ಫಲ ಇವತ್ತು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ. ನಂಬರ್ ಕಂಡಿದ್ದು ಇಂಥ ತುಂಡು ಭಾರತ ಅಲ್ಲ, ನಾವು ಕಂಡಂಥದ್ದು ಸಮಗ್ರ ಭಾರತ, ಅಖಂಡ ಭಾರತದ ಕನಸು ಕಲ್ಪನೆ ಹೊಂದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ರಂಥವ್ರು ಕಂಡಂಥ ಭಾರತ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕಂಡಂಥ ಭಾರತ ನಮ್ಗೆ ಸಿಗಬೇಕಾಗಿತ್ತು. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಭಾರತ ಮತ್ತು ಪಾಕಿಸ್ತಾನ ಒಡೆಯೋದಕ್ಕೆ ಅವರು ಒಪ್ಪುವುದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಥಾಟ್ಸ್ ಆನ್ ಪಾಕಿಸ್ತಾನ ಅನ್ನುವಂಥ ಒಂದು ಪುಸ್ತಕದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನನ್ನ ಆತ್ಮ ಯಾವಾಗಲೂ ಭಾರತವನ್ನು ಒಡೆಯುವಂಥ ವಿಚಾರಕ್ಕೆ ನಾನು ವಿರೋಧಿಯಾಗಿದ್ದೇನೆ. ಅನಿವಾರ್ಯತೆ ಇವತ್ತು ದೇಶದ ಮುಂದೆ ಇದ್ದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಬ್ದಗಳಲ್ಲಿ ಇದರಲ್ಲೇನು ನಾನು ಕೂಡಿಸಿಲ್ಲ. ಭಾರತ ವಿಭಜನೆ ಮಾಡೋದಾದಲ್ಲಿ ಇಲ್ಲಿರುವ ಮುಸ್ಲಿಮರನ್ನು ಪಾಕಿಸ್ತಾನಕ್ಕೆ ಕಳಿಸಬೇಕು, ಅಲ್ಲಿರುವ ಹಿಂದೂಗಳು ಮತ್ತು ದಲಿತ ಸಮುದಾಯದ ಎಲ್ಲ ಬಾಂಧವರನ್ನ ಭಾರತಕ್ಕೆ ಕರೆಸಬೇಕು. ಏಕೆಂದರೆ ಇಸ್ಲಾಂದಲ್ಲಿ ಬೇರೆ ಧರ್ಮದವರನ್ನು ಸಹೋದರ ಭಾವನೆಯೇ ಆ ಧರ್ಮದಲ್ಲಿ ಇಲ್ಲ, ಮತ್ತು ಅವರು ತಮ್ಮ ಧರ್ಮಕ್ಕೆ ಅಷ್ಟೇ ನಿ ನಿಷ್ಠೆ ಇರ್ತಾರೆ. ಅವರಿಗೆ ದೇಶ, ಧರ್ಮ, ಬೇರೆ ಧರ್ಮ ಅವರ ಬಗ್ಗೆ ನಿಷ್ಠೆ ಇರುವುದಿಲ್ಲ.
ಒಂದಿಲ್ಲ ಒಂದು ದಿವಸ ಈ ರೀತಿಯ ಘಟನೆಗಳು ಈ ದೇಶದಲ್ಲಿ ಆಗ್ತಾವನ್ನೋಂಥದ್ದು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದು. ಇವತ್ತು ಇವತ್ತು ದೇಶದಲ್ಲಿ ಏನು ನಡೀತಾ ಇದೆ ಅಧ್ಯಕ್ಷರೇ, ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರೆ, ಪಾಕಿಸ್ತಾನದ ಧ್ವಜ ಹಾರಿಸ್ತಾರೆ, ಯಾವ ದೇಶದ ಅನ್ನ ತಿಂತಾರೆ, ಯಾವ ದೇಶದ ಗಾಳಿ ಸೇವಿಸ್ತಾರೆ, ಯಾವ ದೇಶಕ್ಕೆ ನಿಷ್ಠೆ ಇರಬೇಕು ಅದನ್ನು ಬಿಟ್ಟು ತಾಯ್ಗಂಡ್ರು ಈ ದೇಶದ ಅನ್ನ ತಿಂದು ಈ ದೇಶದಲ್ಲಿ ಇದ್ದು ಪಾಕಿಸ್ತಾನ ಪರವಾಗಿ ಹೇಳ್ತಾರಲ್ಲ, ಇಂಥವ್ರಿಗೆ ಕಠಿಣ ಶಿಕ್ಷೆ ಯಾವ ಪಕ್ಷ ಇರಲಿ ಆಗಬೇಕು. ಅದ್ರ ಬಗ್ಗೆ ಬಜರಂಗ ದಳದ ಯಾವುದೋ ಒಂದು ಅವರ ಕ್ಷೇತ್ರದ ಶೃಂಗೆ ಶೃಂಗೇರಿ ನೋಡಿ, ನಾವು ಸಮರ್ಥನೆ ಯಾವುದೂ ಮಾಡ್ಕೋದಿಲ್ಲ. ಅವ ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಯಾವನೇ ದೇಶ ವಿರುದ್ಧ ಇದ್ರೆ ಅವನು ತಾಯ್ಗಂಡ ಅವನನ್ನು ಶಿಕ್ಷೆ ಕೊಡಬೇಕು ಅನ್ನುವಂಥದ್ದೇ ನಮ್ಮ ನಿರ್ ನಮ್ಮ ಮೊದಲ ಆದ್ಯತೆ. ನಾವು ಯಾವುದೇ ಸಣ್ಣ ಈ ರೀತಿ ಓ ರಾಯರೆಡ್ಡಿ ಸಾಹೇಬ್ರು ಸುಮ್ಕೊಂಡ್ರಿ, ನೀವು ಸುಮ್ಕೊಂಡ್ರಿ.
ರಾಯರೆಡ್ಡಿ ಅವರೇ ಕೂತ್ಕೊಳ್ಳಿ.
ಇವ್ರು ಬರೀ ಆರ್ಥಿಕತಂತ ಮಾಡ್ಯಾರ, ಇವ್ರೇನು ಸಂವಿಧಾನದ ಏನು ಬಹಳ ದೊಡ್ಡ ಎಕ್ಸ್ಪರ್ಟ್ ಏನಲ್ಲ ಇವರು.
ಅವರು
ಇವ್ರೇನು ಸಂವಿಧಾನ ಶಿಲ್ಪಿ ಏನ್ರಿ ಅದು ವಿಧಾನಸೌಧದ್ದು?
ಅವರು ಪಾಕಿಸ್ತಾನ ಪರವಾಗಿದ್ದವ್ರಿಗೆ ಹೇಳಿದ್ದಾರೆ. ಆಯ್ತು, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಹಾ ಅಧ್ಯಕ್ಷರೇ, ನನಗೆ
ಕೂತ್ಕೊಳ್ಳಿ.
ನನಗೆ ಮಾತಾಡ್ಲಿಕ್ಕೆ ತಾವು ಅಧಿಕಾರ ಅವಕಾಶ ಕೊಟ್ಟಿದ್ದೀರಿ.
ನಿಮ್ಗೆ ಅದು ನಿಮ್ಗೆ ಎಂತಕ್ಕೆ ಅವ್ರೆ ರಾಯರೆಡ್ಡಿ ಅವರೇ,
ನಾನು ಹೌದು, ಯಾರು ದೇಶದ ಅನ್ನ ತಿಂದು, ಯಾರು ಈ ದೇಶದ ನೀರು ಗಾಳಿ ಕುಡಿದು ಈ ದೇಶದ ವಿರುದ್ಧ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಅವರೆಲ್ಲ ತಾಯ್ಗಂಡ್ರು, ಅವರೆಲ್ಲ ನಮ್ಮ ಕರಾಮಿಗಳ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಅಧ್ಯಕ್ಷರು.
ನಿಮ್ಗೆ ಯಾಕೆ ಟೆನ್ಷನ್ ಈಗ? ನಿಮ್ಗೆ ಏನ್ ಟೆನ್ಷನ್?
ನಿನಗೆ ಟೆನ್ಷನ್ನು
ಪಾಕಿಸ್ತಾನ ಪರ ಅದು ನಾನು ನೋಡ್ತೇನೆ. ಅವ್ರಿಗೆ ಹೇಳಿ, ಪಾಕಿಸ್ತಾನ ಪರವಿದ್ದವನಿಗೆ ಬೋಲಿ ಮಗದಿಗೆ ಜಾಸ್ತಿ ಹೇಳಿ.
ಅಧ್ಯಕ್ಷರಿದ್ದಾರೆ ಎಲ್ಲ
ನೀವು ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ, ಸುಮ್ಮನೆ ಮಾತಾಡಿ. ಅವರು ಪಾಕಿಸ್ತಾನ ಪರವಾಗಿ ಯಾರಿದ್ದಾರೆ ಅವ್ರಿಗೆ ಹೇಳಿದ್ದಾರೆ, ನಿಮ್ಗೆ ಏನ್ ಪ್ರಾಬ್ಲಮ್ ಈಗ?
ನಾವು ಹೇಳ್ತೀವಿ, ಯಾರು ಭಾರತದ ವಿರುದ್ಧ ನಾವೇನು ನಾವು ಅಧ್ಯಕ್ಷರೇ, ನಾವು ಕಾಂಗ್ರೆಸ್ಗೆ ಬೈದಲ್ಲ, ನಾವು ಮುಖ್ಯಮಂತ್ರಿಗೆ ಬೈದಲ್ಲ.
ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ ಅವ್ರೆ, ಅವ್ರು ಮಾತಾಡ್ಲಿ. ಆಯ್ತು, ನಾನು ನೋಡ್ತೇನೆ.
ಯಾರು ದೇಶದ ವಿರುದ್ಧ ಈ ರೀತಿ ಮತ್ತೆ ಏನವರು ಏನ್ರಿ ಅವರು ಮತ್ತೇನು ಕರಿಬೇಕು ಅವ್ರನ್ನ?
ನೋಡಿ, ಅವರು ಪಾಕಿಸ್ತಾನದ ಪರವಾಗಿದ್ದವರಿಗೆ ಏನ್ ಬೇಕಾದ್ರೂ ಹೇಳಿ, ಅದನ್ನ ನಾನು ಒಪ್ಪಿಗೆ ಕೊಡ್ತೇನೆ.
ಏನವ್ರನ್ನ ಏನು ಮುತ್ತೈದೆ ಮಕ್ಕಳು ಅಂತ ಕರಿಬೇಕಾ?
ನೀವು ಮಾತಾಡಿ.
ಏನವ್ರು ಮುತ್ತೈದೆ ಮಕ್ಕಳು, ಅವರು my brothers ಅನ್ಬೇಕಾ?
ಅಲ್ಲಗತ್ತೆ ನೀವೆಂತಕ್ಕೆ ನೀವೆಂತಕ್ಕೆ ಮಾತಾಡ್ತೀರಿ?
ಏನ್ರಿ ಅಧ್ಯಕ್ಷರೇ, ಇವತ್ತು ನಮ್ಮ ದೇಶ ಇವತ್ತು ಪಾಕಿಸ್ತಾನದ ಪರವಾಗಿ ಇವತ್ತು ಬಹಳ ಘಟನೆಗಳಾಗ್ತಾ ಇದೆ. ನಾ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ, ಅಧಿಕಾರ ಬರ್ತದೆ ಹೋಗ್ತದೆ, ಯಾರು ಮುಖ್ಯಮಂತ್ರಿ ಆಗ್ತಾರೋ ಯಾರು ಇರುವುದಿಲ್ಲೋ ಅದು ಜನರ ಕೈಯಾಗಿದೆ. ಆದ್ರೆ ಒಂದು ಮಾತ್ರ, ಯಾವುದೇ ಪಕ್ಷ ಬರಲಿ, ದೇಶ ವಿರೋಧಿ ಚಟುವಟಿಕೆ ನಡೆದಾಗ ನಿರ್ದಾಕ್ಷಿಣ್ಯವಾಗಿ, ಇಲ್ಲಾಂದ್ರೆ ನೋಡ್ರಿ ನಿಮ್ಮನ್ನ ಬಿಟ್ಟು ಅವ್ರು ಓಟ್ ಹಾಕೋರು ಯಾರಿಗೆ ಹಾಕ್ತಾರೆ? ಬಿ ಜೆ ಪಿಗೆ ಹಾಕ್ತಾರ?
ಸ್ವಲ್ಪ ಸ್ವಲ್ಪ ಕುಮಾರಣ್ಣಗೆ ಹಾಕ್ತಿದ್ರು, ಅವರು ಈ ಕಡೆ ನಮ್ಮ ಕಡೆ ಬಂದ್ಮ್ಯಾಗ ಅವ್ರಿಗೂ ಗಪ್ಪ.
ಆಯ್ತು, ಈಗ ರಾಜಕೀಯ ಬೇಡ, ಮತ್ತೆ ಬನ್ನಿ ಟು the point. ನೀವು ಕರೆಕ್ಟ್ ಮಾತಾಡ್ತಿದ್ದೀರಿ ಯತ್ನಾಳ್ ಅವರೇ, ನೀವು ಸ್ಟಾರ್ಟಿಂಗ್ ಪ್ಯಾರಾಗ್ರಾಫ್ ಎಲ್ಲ ಕರೆಕ್ಟ್ ಇದೆ, ಅದೇ ರೀತಿ ಬರಲಿ.
ಎಲ್ಲ ಸಾಲಿಡ್ ಓಟ್ ನಿಮಗೆ ಅದಾವ. ಆದರೆ ನೀವು ಅಧ್ಯಕ್ಷರೇ ಅಧ್ಯಕ್ಷರೇ ಬೆಳಗಾವಿಯಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸ್ತಾರಲ್ಲ, ನಿನ್ನೆ ಇವ್ರ ಎಲೆಕ್ಷನ್ ಗೆದ್ದ ಮೇಲೆ.
Asif Sait, I give the chance. ಆಯ್ತು ಆಸಿಫ್ ಸೇಠ್ ಕೂತ್ಕೊಳ್ಳಿ. ಈಗ ಅವ್ರು ಮಾತಾಡ್ತಿದ್ದಾರೆ, ಮಾತಾಡ್.
ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಹೇಳ್ತಾ ಇದ್ದೇನೆ. ನಾನು ಅನೇಕ ಸಂದರ್ಭಗಳಲ್ಲಿ ಅನೇ
ನಾನ್ ಸ್ವಾಮಿ ಅವರೇ, ನೀವು ಮತ್ತೆ ಮಾತಾಡಿ. ಯಾರು ಹೇಳಿದಿಗೆ?
ಈ ನರೇಂದ್ರ ಸ್ವಾಮಿ ಅವರು ಟೆಂಡರ್ ಕೊಟ್ರಿ ಏನ್ರಿ ಎಲ್ಲಾರು?
ನಾನ್ ಸ್ವಾಮಿ ಅವರೇ,
ಏನ್ರಿ ನರೇಂದ್ರ ಸ್ವಾಮಿದು ಏನ್ ಮಾನಸಿಕತೆ ಅವ್ರದ್ದು?
ನಾನ್ ಸ್ವಾಮಿ ಅವರೇ,
ಅಧ್ಯಕ್ಷರೇ, ಈ ಈ ನರೇಂದ್ರ ಸ್ವಾಮಿ ಅವರು ಇನ್ನ ಈಗ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ಪ್ರ ಇದು ಮಾಡಿದಾಗ ಅವ್ರು ಅದ್ರ ಕೈ ಏನು ಮಾತಾಡ್ಲಿಕ್ಕೆ ನೈತಿಕತೆ ಇದೆಯಾ? ಹಾ, ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿದ್ದು ನಾ ಅಲ್ಲ,
ಆಯ್ತು, ಈಗ ನೀವು ಸಬ್ಜೆಕ್ಟ್ಗೆ ಬನ್ನಿ.
ಅದನ್ನ ಅದ್ರ ಬಗ್ಗೆ ಹೇಳಲಾರ್ದೆ ಯಾವ್ಯಾವ್ದೋ ವಿಷಯವನ್ನ ಇವತ್ತು ಅಧ್ಯಕ್ಷರೇ, ಯಾರೇ ಜಗತ್ತಿನ ಯಾವ ಶಕ್ತಿನೂ ಭಾರತದ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ನಾನು ಸ್ವಾಮಿ ಫಿನಿಶ್. ನಾನು ಸ್ವಾಮಿ ಅನಗತ್ಯವಾಗಿ ನಾಂದ ಸ್ವಾಮಿ ಅವರೇ, ಸ್ವಾಮಿ ಅವರೇ
ಅಧ್ಯಕ್ಷರೇ
ಆಯ್ತು, ನಾಂದ ಸ್ವಾಮಿ ಅವರೇ,
ಅಧ್ಯಕ್ಷರೇ ನಿನ್ನೆ ಘಟನೆ ಎಲ್ಲ ಮಾಧ್ಯಮಗಳು
ನಿಮ್ಮ ಟ್ರ್ಯಾಕ್ ಕರೆಕ್ಟ್ ಇದೆ, ಅದೇ ರೀತಿ ಬರೀ, ಕನ್ಫ್ಯೂಸ್ ಆಗೋದು ಬೇಡ.
ಕರೆಕ್ಟ್ ಬರ್ಲಾಗ್ತದೆ. ನೀವು ಕರೆಕ್ಟಾಗಿ ನಮ್ಮ ಮಾರ್ಗದರ್ಶನ ಕೊಟ್ಟರೆ ನಾವು ಕರೆಕ್ಟಾಗಿ, ಯಾಕಂದ್ರೆ
ಅಲ್ಲ, ನಾನೊಂದು ಪರ್ಮಿಷನ್ ಕೊಡ್ತೇನೆ ಈಗ. ನಾನು ಎಲ್ಲ ಒಂದು ಪರ್ಮಿಷನ್, ನೀವು ಪಾಕಿಸ್ತಾನದ ಪರವಾಗಿದ್ದ ಅವ್ರಿಗೆ ಏನೇ ಭಾಷೆ ಯೂಸ್ ಮಾಡಿ ಕೂಡ ಅದು ನನ್ನ ಪರ್ಮಿಷನ್ ಇದೆ. ಹೋಗಿ
ಪರ್ಮಿಷನ್. ಧನ್ಯವಾದಗಳು ಅಧ್ಯಕ್ಷರೇ. ನಿಮ್ಮಂಥವ್ರು ಎಲ್ಲೇ ಒಬ್ಬೊಬ್ಬರು ದೇಶಭಕ್ತರು ಅದಾರ ಈ ದೇಶ.
ಈ ರೀತಿ ಯಾಕೆ ಎಲ್ಲಕ್ಕೆ ನಮಗೆ ಎಲ್ಲ ನನಗಿಂತ ಜಾಸ್ತಿ ದೇಶಭಕ್ತರಿಲ್ಲಿದ್ದಾರೆ.
ಅಧ್ಯಕ್ಷರೇ,
ಅಲ್ಲ, ಅವ್ರು ಏನು ನೀವು ಯಾಕೆ ಎದ್ದು ಹೇಳ್ತೀರಿ?
ಅಲ್ರಿ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷ, ಒಳ್ಳೇದು ಒಳ್ಳೇದು ಅಧ್ಯ ಅಧ್ಯಕ್ಷರೇ, ಒಳ್ಳೆ ಒಳ್ಳೇದನ್ನು ಹೇಳಿದಾಗ ನಾವು ನಿಮ್ಮನ್ನ ಅಭಿನಂದಿಸಬೇಕು, ಅದು ನಮ್ಮ ಧರ್ಮ.
ಎಲ್ಲರೂ ಕೂಡ ದೇಶಭಕ್ತರನ್ನೇ ಜನ ಆಯ್ಕೆ ಮಾಡಿ ಕಲ್ಸಿರ್ತಾರೆ. ಈಗ ನನಗೆ ದೊಣ್ಣೆ ಕೊಟ್ಟು ಪೆಟ್ಟು ತಿನ್ನಿಸಬೇಡಿ ನೀವು.
ನಮ್ಮ ದೇಶದ ಸಂಸ್ಕೃತಿ ಅದನ್ನೇ ಕಲಿಸ್ಕೊಡ್ತದೆ.
ಐದರಲ್ಲಿ ನನ್ನ ಬಿಟ್ಟು ಬಿಟ್ಟು ನನ್ನಷ್ಟಕ್ಕೆ ನೀವು ಬೇಗ ಮಾತಾಡಿ ಮುಗಿಸಿ, ನಾವು ಈ ಒಂದು ಬಗ್ಗೆ ಮತ್ತೆ ಚರ್ಚೆ ಮಾಡುವ.
ಯಾರು ದೇಶದ ಬಗ್ಗೆ ಮಾತಾಡ್ತಾರೆ, ಯಾರು ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಮ ನಮ್ಮ ಸ
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅಲ್ಲ ಕೂ
ನಾನು ಸುಳೆ ಮಗ ಬೋಳಿ ಮಗ ಅಂತ ಸ್ಟಾರ್ಟ್ ಮಾಡ್ತೇನೆ.
ಆಯ್ತಪ್ಪ, ಮಾತಾಡಿ.
That is the best way of talking.
ಅದು ಮುಂಚೆಲ್ಲ ಮಾತಾಡಿದವ್ರು ಇದ್ದಾರೆ, ಮಾತಾಡಿ.
ಅಲ್ಲ ನೀವು ಅಲ್ಲ, ನಾನು ಹೇಳಿದ್ದು ಅವ್ರು ಬೈದದಕ್ಕಲ್ಲ, ಆ ಶಬ್ದಗಳನ್ನ ಸದನದಲ್ಲಿ ಬಳಸಬಾರದು ಅನ್ನೋದಷ್ಟೇ ನನ್ನ ಆಕ್ಷೇಪಣೆ.
ಅಧ್ಯಕ್ಷರೇ, ಈ ರೀತಿ ಇವತ್ತು
ಅರಗ ಜಾನಂದ್ ಅವ್ರೆ, ನೀವು ಮಾತಾಡ,
ಬೈಯಕ್ ಬರಲ್ಲ ರೀ, ಕಾನ್ ನಿಯಮಾವಳಿ ಪ್ರಕಾರ ಬೈಯಕ್ ಬರಲ್ಲ
ಅಧ್ಯಕ್ಷರೇ, ನಾನು ತಾವು
ಅಧ್ಯಕ್ಷರೇ, ಬೈಯಕ್ ಬರೋದಿಲ್ಲ.
ನೀವು ಮಾತ್ರ ಸಾಕು, ಒಂದು
ಯಾವ ಶಬ್ದ ಅಧ್ಯಕ್ಷರೇ,
ಅಧ್ಯಕ್ಷರೇ
ಟೈಮ್ ನಿಲ್ಲಿಸಿಲ್ಲ.
ಯಾವ ಶಬ್ದಗಳನ್ನ ಬಳಸಬೇಕು, ಯಾವ ಶಬ್ದಗಳನ್ನ ಬಳಸಬಾರ್ದು ಅಂತ ಸದನದಲ್ಲಿ.
ಅಧ್ಯಕ್ಷರೇ ತಾವು ಇವತ್ತು ಪಾಕಿಸ್ತಾನದ ಬಗ್ಗೆ ಯಾವುದೇ ಶಬ್ದಗಳನ್ನ ಉಪಯೋಗ ಮಾಡಲಿಕ್ಕೆ ತಾವು ಏನು ಇವತ್ತು ಹೇಳಿದ್ದೀರಿ, ನಿಜವಾಗಿಯೂ ನೀವೊಬ್ರು ದೇಶಭಕ್ತರ ಈ ಸಂದರ್ಭ ನಾವು ಹಿಂಗೆ ಬಂದ್ರೆ ಯಾರು ಏನು ನೋಡಿ ಅಧ್ಯಕ್ಷರೇ, ನಾವು ಎ ಪಿ ಜೆ ಕಲಾಂ ಅವ್ರನ್ನ ಗೌರವಿಸ್ತೀವಿ.
ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ. ಆಯ್ತು, ನಿಮ್ಮ ಮುಂದೆ ತಗೊಂಡೋಗಿ.
ಅವ್ರನ್ನ ಈ ದೇಶದ ರಾಷ್ಟ್ರಪತಿ ಮಾಡಿದವರು ನಾವೇ ಭಾರತೀಯ ಜನತಾ ಪಾರ್ಟಿಯವರು ಅಧ್ಯಕ್ಷರೇ. ಇವತ್ತು ನಿಮ್ಮನ್ನ ಅಧ್ಯಕ್ಷರಾಗಿ ನಾವು ಗೌರವ ಯಾಕೆ ಕೊಡ್ತಾ ಇದ್ದೀವಿ ಅಂದ್ರೆ ನೀವು ಆ
ಇಲ್ಲಿ ಅವ್ರು ಇಲ್ಲೆಲ್ಲ ನಾವೆಲ್ಲ ಭಾರತೀಯರು, ಅವ್ರು ಬೇರೆಯವರು ಅಷ್ಟೇ ಸಬ್ಜೆಕ್ಟ್. ನಾವೆಲ್ಲರೂ ಕೂಡ ಭಾರತೀಯರು, ಭಾರತ ಒಂದು, ಭಾರತೀಯರು ಒಂದು.
ಹೌದು, ಭಾರತೀಯರಾದ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ ಅವ್ರು ಏನ್ರಿ ಅವ್ರ ಪಾಕಿಸ್ತಾನ ನನ್ನ ಮಕ್ಕಳು, ಅವ್ರ ಬಗ್ಗೆ ಮಾತಾಡಕತ್ತೀವ್ರಿ ನಾವು ಅಧ್ಯಕ್ಷರು.
ಆ ಅವನ್ನ ಒದ್ದು ಬಿಸಾಡುವ. ಈಗ ಪಾಯಿಂಟ್ ಬನ್ನಿ ಈಗ ನೀವು. ಅದು ನಾವೆಲ್ಲ ಒಟ್ಟು ಸೇರಿ ಒದ್ದು ಬಿಸಾಡಬೇಕು.
ಇವತ್ತು ನಿನ್ನೆ ಚುನಾವಣೆ ಫಲಿತಾಂಶ ಆಯ್ತು. ಫಲಿತಾಂಶ ಆದ್ಮ್ಯಾಗ ಸಹಜವಾಗಿ ಕಾಂಗ್ರೆಸ್ ಪಾರ್ಟಿಗೆ ಜಯಕಾರ ಹಾಕ್ಬೋದು, ಅಭ್ಯರ್ಥಿಗೆ ಜಯಕಾರ ಹಾಕ್ಬೋದು, ಎಲ್ಲಾನು ಸರಿ. ಆದರೆ ಪಾಕಿಸ್ತಾನ ಎಲ್ಲಿದ್ ಬತ್ರಿ ಇದು? ಇದು ಏನು ಅವಶ್ಯಕತೆ ಐತ್ರಿ ಪಾಕಿಸ್ತಾನದ? ಇದು ನಾವೇನು ಸೃಷ್ಟಿ ಮಾಡಿಲ್ಲ, ಇಡೀ ಏನು ನಮ್ಮ ಮಾಧ್ಯಮಗಳು ಅದು ನಮ್ಗೆ ಗೊತ್ತಿಲ್ಲ ಅಧ್ಯಕ್ಷರು. ತಾವು ಬಾಲಬ್ರು ಕರೆದಿದ್ರೆ ನಾವು ಅಲ್ಲಿ ಊಟಕ್ಕೆ ಬಂದಿದ್ದೀವಿ, ಊಟ ಮಾಡಕತ್ತಿದ್ದೀವಿ. ಅವಾಗ ಸುದ್ದಿ ಬತ್ತು ಹಿಂಗೆ ಏನೋ ಘಟನೆ ಆಗಿದೆ ವಿಧಾನಸಭೆಯಲ್ಲಿ ಅಂತೇಳಿ.
ಅಲ್ಲ, ನಾನು ಬಾಲಬ್ರಿಗೆ ಯಾಕೆ ಕರೆದಂತ ಹೇಳಿದ್ರೆ, ಇಲ್ಲ ನೀವೆಲ್ಲ ಕೂಡ ಯಾವ ಯಾವ ಹೋಟೆಲಲ್ಲಿ ಹೋಗಿ ಬಾಡಿಗೆಯಲ್ಲಿ ಕೂತ್ಕೊಂಡು, ಈಗ ನಿಮ್ಮ ಸ್ವಂತ ಮನೆ ಅದು, ಅಲ್ಲಿ ಬಂದು ಊಟ ಮಾಡಿ ಅಂತ ಕರೆದಿದ್ದೇನೆ.
ಇಲ್ಲ, ಒಳ್ಳೆ ಕೆಲಸ ಮಾಡ್ರಿ ಅಧ್ಯಕ್ಷರೇ, ಅಲ್ಲಿ ಜೂಜಾಟ ಒಂದು ಅವಕಾಶ ಕೊಡ್ಬೇಡ್ರಿ ಅಟ್ಟೆ. ಈ ಇಸ್ಪೇಟ್ ಕಂಪ್ನಿ ಮೊನ್ನೆ ಒಂದು ಯಾವುದೋ ಹೋಟೆಲ್ನಲ್ಲಿ ಇಪ್ಪತ್ತೈದು ಮೂವತ್ತು ಲಕ್ಷ ಜೂಜಾಟ ಆಡ್ಯಾರ.
ಆಯ್ತು, ಈಗ ಎಲ್ಲಿಗೆ ಬನ್ನಿ, ಅದು ಇದು ಬಿಡಬೇಡಿ ಈಗ, ಅದು ಮತ್ತೆ ಚರ್ಚೆ ಮಾಡಿದ್ದು ಮಿಸ್ ಆಗೋದು ಬೇಡ ಈಗ.
ಅದಕ್ಕೆ ಅಧ್ಯಕ್ಷರೇ, ಇದು ಇದು ಮೊದಲ ಮಹಡಿಯಲ್ಲಿ ಅಟ್ಟೆ ಘೋಷಣೆ ಆಗಲಿಲ್ಲ, ನೆಲಮಹಡಿಯಲ್ಲಿ ಸಹಿತ ಪಾಕಿಸ್ತಾನದ ಪರವಾಗಿ ಘೋಷಣೆ ಆಯಿತು. ಹಾಗಾದ್ರೆ ಪೊಲೀಸರು ಏನು ಮಾಡಕತ್ತಿದ್ರು ಅಲ್ಲೇ? ಹೊಟ್ಟೆ ಇಂಥ ಯಾವುದು ಒಂದು ಸಮುದ್ರದಂಗೆ ಜನ ಬತ್ತು. ಪಾಪ ಮೂರು ಮಂದಿ ರಾಜ್ಯಸಭಾ ಸದಸ್ಯರಾದ್ರೆ ಅಷ್ಟು ಜನ ಬಂದಿರಲಿಲ್ಲ. ಒಂದೇ ಸಮುದಾಯದವ್ರ ಒಳಗೆ ಬಂದು ಈ ರೀತಿ ಘೋಷಣೆ ಕೊಡೋದು, ಇದರ ಅರ್ಥ ಏನು ಅಂದ್ರೆ ಕಾಂಗ್ರೆಸ್ಸಿನ ಮಾನಸಿಕತೆ ಏನು? ಯಾವುದೋ ಒಂದು ಕೋಮನ್ನ ವೋಟ್ ಬ್ಯಾಂಕಿನ ಸಲುವಾಗಿ ಪ್ರಚೋದನೆ ಮಾಡೋದ್ರಿಂದ ಇವತ್ತು ಕಾಂಗ್ರೆಸ್ಸು ಇದೊಂದು ದೇಶ ವಿರೋಧಿ ಚಟುವಟಿಕೆಗೆ ಕುಮ್ಮಕ್ಕು ಕೊಡ್ತಾ ಇದ್ದಾನೆ ಅಂತ ನೇರವಾಗಿ ನಾನು ಆರೋಪವನ್ನು ಮಾಡ್ತಾ ಇದ್ದೇನೆ ಅಧ್ಯಕ್ಷರೇ.
ಮತ್ತೆ Thank you.
ಇವತ್ತು ಅಧ್ಯಕ್ಷರೇ, ಮೊನ್ನೆ ನೀವೊಂದು ನಿರ್ಣಯ ಮಾಡಿದ್ರಿ ಇಲ್ಲಿ, ನಮ್ಮ ಕರ ನಮ್ಮ.
Next.
ಇವತ್ತು ಸಹ ಈ ಸದನದಲ್ಲಿ ಈ ಘಟನೆಯನ್ನ ಖಂಡಿಸಿ ಸರ್ವಾನುಮತದಿಂದ ಇನ್ನು ಮೇಲೆ karnataka ದಲ್ಲಿ ನಾ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ. ಮಾಡಿದ್ರೆ ಸಿಂದಗಿಯೊಳಗೆ ನನಗೆ ಅರೆಸ್ಟ್ ಆಯ್ತು.
ಮುಸಲ್ಮಾನರನ್ನ ಸಿಂದಗಿಯಲ್ಲಿ ಹಾರಿಸಿದ ಚೆಂಡ ರಾಮ್ ಅಲ್ಲಿ ಅವ್ರೆಲ್ಲರ ಹೆಸರುಗಳಿದಾವೆ, ಎಲ್ಲರ ಹೆಸರುಗಳಿದಾವೆ, ಗೃಹ ಮಂತ್ರಿಗಳ ಹೆಸರುಗಳಿದಾವೆ.
ನಾನು ನಾನು jds ನಲ್ಲಿದ್ದೆ, ಅದನ್ನು ಹೋರಾಟ ಮಾಡಿದವ್ರು ನಾವು.
ಅವ್ರು ಯಾರು ಮಾಡಿದಾರೆ ಗೊತ್ತಾ ನಿಮ್ಗ?
ಎಂ ಬಿ ಪಾಟೀಲ್ರೆ, ನೀವು ಹೋರಾಟ ಮಾಡ್ಲಿಲ್ಲ, ನಾ ಹೋರಾಟ ಮಾಡೀನಿ ಸಿಂದಗಿಯಲ್ಲಿ ಆದ ಘಟನೆಗೆ.
ಅಯ್ಯೋ ಬಿಡಿ, ಯಾರ ಮೇಲೆ ಹೋರಾಟ ಮಾಡಿರಿ ನೀವು?
ನೀವೇನ್ ಮಾಡ್ರಿ? ನೀವೇನ್ ಮಾಡ್ರಿ?
ನೀವೇನ್ ತಿಳ್ಕೊಂಡ್ರಿ? ಇವ್ರು ಮಾಡಿದಾರ ಒಂದು ಕೋಮ್ನವ್ರು ಮಾಡಿದ ನೀವು ತಿಳ್ಕೊಂಡು ಹೋರಾಟ ಮಾಡಿರಿ.
ನೀವೇನು ಮಾಡಿಲ್ಲ. ನೀವು ಬರೇ ಇವತ್ತಿನ ದಿವಸ ಇವತ್ತಿನ ದಿವಸ ಅನ್ಕೋತ ಭಾಷಣ ಮಾಡಿದ್ರಟ್ಟೆ.
ಸಿಕ್ಕೊಂಡವ್ರು ನಿಮ್ಮವ್ರು,
ನೀವೇನು ಸುಡುಗಾಡ ಮಾಡಿಲ್ಲ ಎಂ ಬಿ ಪಾಟೀಲ್ರ.
ಸಿಕ್ಕೊಂಡವ್ರು ನಿಮ್ ಬೆಂಬಲಿಗರು ಅವರೆಲ್ಲ ಸಿಕ್ಕೊಂಡವ್ರು ನಿಮ್ ಬೆಂಬಲಿಗರು.
ನೀವು ಬರೇ ಮಾಡಿದ್ದು ಸಾಬ್ರಿಗೆ ಊಟ ಹಾಕೋದು, ಸಾಬ್ರಿಗೆ ಓಟ್ ತಗೋದು ಅಷ್ಟೇ.
ಹಿಂದಾಡೆ ಎಕ್ಸ್ಪೋಸ್ ಆಗಿದ್ದೀರಿ ನೀವು ಅಷ್ಟೇ.
ಆಯ್ತು. ನಾರಾಯಣ ಸ್ವಾಮಿ ಅವರು.